ಮಂಡ್ಯ ಜಿಲ್ಲೆಯ ಜನದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಏನಕ್ಕೆ ಮತ ನೀಡಬೇಕು ಅಂದರೆ, ಮೊದಲನೇದಾಗಿ ಈಗ ನಡೀತಾ ಇರುವಂಥ ಚುನಾವಣೆ ಮಂಡ್ಯ ಜಿಲ್ಲೆಯ ಚುನಾವಣೆ ಅಲ್ಲ, ಈ ದೇಶದ ಚುನಾವಣೆ. ಈ ದೇಶದ ಚುನಾವಣೆ, ಅದರಲ್ಲೂ ವಿಶೇಷವಾಗಿ ಈ ಬಾರಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಎರಡೂ ಒಗ್ಗೂಡಿ ನಡೆಸ್ತಾ ಇರುವಂಥ ಪ್ರಥಮವಾದಂಥ ಚುನಾವಣೆ. ಅದರಲ್ಲೂ ಈ ದೇಶವನ್ನು ಕಟ್ಟಲಿಕ್ಕೆ ಶ್ರೀಮಾನ್ ನರೇಂದ್ರ ಮೋದಿಜಿಯವರು ಏನು ಶ್ರಮವನ್ನು ವಹಿಸ್ತಾ ಇದ್ದಾರೆ, ಅದೇ ನಿಟ್ಟಿನಲ್ಲಿ ಈ ರಾಜ್ಯದಿಂದ ಒಂದು ಸುಭದ್ರವಾದ ಭದ್ರ ಕರ್ನಾಟಕ ರಾಜ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಜೊತೆಗೂಡಿ ಕುಮಾರಸ್ವಾಮಿ ಅವರು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಬಾರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಎನ್ ಡಿ ಎ ಮೈತ್ರಿಕೂಟದ ಅಡಿಯಲ್ಲಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಜ್ವಲಂತ ಸಮಸ್ಯೆಗಳಲ್ಲಿ ಒಂದಾದಂಥ ಕಾವೇರಿ ಸಮಸ್ಯೆ ಬರೆಯ ಬಗೆಹರಿಸಲಿಕ್ಕೆ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಈ ಜಿಲ್ಲೆಯ ಜನ ಪಕ್ಷಾತೀತವಾಗಿ ಮತವನ್ನು ಕೊಡಬೇಕು ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಯುವ ಯುವಕರ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ಇವತ್ತು ಸಿ ಟಿ ರವಿಯವರು ಬಂದು ಕರೆಯನ್ನು ಕೊಟ್ಟಿದ್ದಾರೆ ಬಿಜೆಪಿಯವರಿಗೆ, ಮೂರು ಗೆಲ್ಸಿದ್ರೆ ಇಪ್ಪತ್ತೈದನ್ನ ಗೆಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷದ ಯುವ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಪಕ್ಷದ ಯುವ ಕಾರ್ಯಕರ್ತರಲ್ಲಿ ನಾನು ಮನವಿಯನ್ನು ಏನು ಮಾಡೋದಂದರೆ, ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಯುವ ಕಾರ್ಯಕರ್ತರು ಈ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮೊದಲನೇದಾಗಿ ಮಾಡಬೇಕು. ಕಾರಣ, ಇವೆರಡೂ ಪಕ್ಷಗಳ ಮೈತ್ರಿ, ಇವೆರಡೂ ಪಕ್ಷಗಳ ಬಾಂಧವ್ಯ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ರಾಜಕಾರಣ ಮತ್ತು ಈ ದೇಶದ ರಾಜಕಾರಣದ ದೃಷ್ಟಿಯಿಂದ ಒಂದು ದೊಡ್ಡ ದಿಕ್ಸೂಚಿಯಾಗಿ ಬದಲಾಗುವುದು ಯಾವುದೇ ರೀತಿಯ ಸಂಶಯ ಇಲ್ಲದೇ ಬದಲಾಗುತ್ತೆ. ಆ ನಿಟ್ಟಿನಲ್ಲಿ ಯುವಕರು ಈ ಬಾಂಧವ್ಯವನ್ನು ಗಟ್ಟಿಗೊಳಿಸಬೇಕು. ತಳಮಟ್ಟದಲ್ಲಿ ಕಾರ್ಯಕರ್ತರು ಒಗ್ಗೂಡಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ಗುರುತಾದ ಹೊರವತ್ತ ರೈತ ಮಹಿಳೆ ಗುರುತಿಗೆ ಕ್ರಮ ಸಂಖ್ಯೆ ಒಂದಕ್ಕೆ ಹೆಚ್ಚಿನ ಮತಗಳನ್ನು ಕೊಡಿಸಿ ಅವರಿಗೆ ಜಯವನ್ನು ತಂದು ಕೊಡಬೇಕು ಅಂತ ನಾನು ಕೇಳ್ತೇನೆ.
ಸರ್, ಎಷ್ಟು ಲೀಡ್ ಕೊಡ್ಬೋದು ಸರ್ ಕ್ಷೇತ್ರ? ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಒಗ್ಗಟ್ಟಾಗಿದೆ.
J D S.
ಎರಡೂ ಪಕ್ಷಗಳ ಮೈತ್ರಿ ಅಭ್ಯರ್ಥಿ ಏನ್ ಕುಮಾರಸ್ವಾಮಿ ಅವರಿದ್ದಾರೆ, ಅವರು ಕನಿಷ್ಠ ಮೂರು ಲಕ್ಷ ಮತಗಳ ಅಂತರದಿಂದ ಈ ಚುನಾವಣೆಯಲ್ಲಿ ಜಯಶೀಲರಾಗ್ತಾರೆ, ಯಾವುದೇ ರೀತಿಯ ಅನುಮಾನ ಇಲ್ಲ.
ಸರ್, ನಿಮ್ಮ ಪರಿಚಯ ಹಂಗೆ ಪರಿಚಯ ಮಾಡಿ.
ನಮ್ಮ ಹೆಸರು?
ನಾನು ರವಿ ಅಂತ ಹೇಳಿ ಮಂಡ್ಯ ಜಿಲ್ಲಾ ಯುವಜನತಾ ದಳದ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.